ನಾವು ಕ್ಷಣ ಮಾತ್ರದಲ್ಲಿ ಸುಮಾರು ಹಣಗಳನ್ನ ಕಳ್ಕೊತೀವಿ. ಅದು ಹೇಗೆ ಸ್ಕ್ಯಾಮರ್ಗಳು ಬಳಸ್ತಾರೋ ಅಂತ ಹೊಸ ಆರು ತಂತ್ರಗಳ ಬಗ್ಗೆ ಇವತ್ತು ನಾನು ಹೇಳ್ತಾ ಇದ್ದೀನಿ. ಇದರ ಅನುಭವ ಕೆಲವ್ರಿಗೆ ಆಗಿರುತ್ತೆ, ಇನ್ನು ಕೆಲವ್ರಿಗೆ ಇದರ ಅನುಭವ ಆಗಿರೋದಿಲ್ಲ. ಸೊ ಆರು scamer ಆರು ತಂತ್ರಗಳನ್ನ ಸ್ಕ್ಯಾಮರ್ಸ್ಗಳು ಹೇಗೆಲ್ಲ ಬಳಸ್ತಾರೆ, ಯಾವ್ದ್ಯಾವುದು ಅದ್ರ ಬಗ್ಗೆ ಅಂತ ಹೇಳ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಹಾಗೆ ನನ್ನ ಚಾನಲ್ನ ಯಾರನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಬಗ್ಗೆ ಏನಾದರೂ ಅನಿಸಿಕೆ ಇದ್ದರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ನಿಮಗೆ ಏನಾದರೂ ಹೊಸ ಹೊಸ ವಿಡಿಯೋಸ್ ಬೇಕಂದರೆ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆ ವಿಡಿಯೋಸ್ ಹಾಕೋದಕ್ಕೆ ನಾನು ಖಂಡಿತವಾಗ್ಲೂ ಟ್ರೈ ಮಾಡ್ತೀನಿ. ಸೊ ಈಗ ವಿಡಿಯೋ ಬಗ್ಗೆ ತಿಳ್ಕೊಳ್ಳೋಣ. ಆರು ಪಾಯಿಂಟ್ ಇದ್ದಾವೆ, ಅದರಲ್ಲಿ ಯಾವ್ಯಾವ ಥರ ಅವರು ನಮ್ಮನ್ನು ಟ್ರ್ಯಾಕ್ ಮಾಡ್ತಾರೆ ಅಂತ ಹೇಳಿ ಅದನ್ನು ನಾವು ತಿಳ್ಕೊಳ್ತಾ ಹೋಗೋಣ. ಫಸ್ಟ್ನೇದು ಬಂದು ಟ್ರಾಯ್. ಟ್ರಾಯ್ ಹೆಸರಲ್ಲಿ ವಂಚನೆ. ಅದು ಟ್ರಾಯ್ ಅಂದರೆ ಏನು ಅಂದರೆ, ಭಾರತೀಯ ದೂರಸಂಪರ್ಕ ನಿಯಂತ್ರಣ ಪ್ರಾಧಿಕಾರದಿಂದ ಟ್ರಾಯ್ ಪ್ರತಿನಿಧಿ ಎರಡು ಕರೆ ಬರೋ ಎಂದು ಅಂತ ಹೇಳಿ ಕಾಲ್ ಮಾಡ್ತಾರೆ ನಮಗೆ. ನಮ್ಮ ಸಂಖ್ಯೆಯಿಂದ ಅಧಿಕೃತ ಅನಧಿಕೃತ ಸೈಟ್ಗಳು ಮತ್ತು ಸೈಟ್ ಅಂದರೆ ಆ್ಯಪ್ಗಳಿರುತ್ತಲ್ವ ಅದು, ಮತ್ತು ವಹಿವಾಟುಗಳು ಲಿಂಕ್ ಆಗಿದೆ ಅಂತ ಎಲ್ಲ ಹೇಳಿ ನಮಗೆ ಅದನ್ನು ಎಲ್ಲ ನಾವು ಡಿಲೀಟ್ ಮಾಡ್ತೀವಿ. ಒಂದು ಒ ಟಿ ಪಿ ಬರುತ್ತೆ, ಆ ಒ ಟಿ ಪಿ ನಮಗೆ ಹೇಳಿ ಅಂತ ಹೇಳ್ತಾರೆ ಅವರು. ನಾವು ಏನಾದರೂ ಮಾಡ್ತಾ ಇರಬೇಕಾದ್ರೆ ನಮ್ಮ ಇದನ್ನೆಲ್ಲ ಅವರು ಮಾಡ್ಕೊ ಇದು ಮಾಡ್ಕೊಂಡಿರ್ತಾರೆ. ಸೊ ಅವರು ಒ ಟಿ ಪಿ ನಾವು ಹಾಕಿದ ತಕ್ಷಣ ಅದೇನಾಗುತ್ತೆ, ನಮ್ಮ ಅಕೌಂಟಾಗಿರೋ ಅಮೌಂಟ್ನೆಲ್ಲ ತೊಗೊಂಬಿಡುತ್ತೆ. ಸೊ ಹೀಗೆ ಟೋಟಲಾಗಿ ನಮ್ಮ ಅಕೌಂಟಲ್ಲಿ ಎಷ್ಟು ಅಮೌಂಟ್ ಇದೆ ಅಷ್ಟು ಎಲ್ಲರಿಗೂ ಆಗೋದಿಲ್ಲ. ಈಗ nandu ಝೀರೋ ಬ್ಯಾಲೆನ್ಸ್ ಇದೆ, ನನಗೆ ಕಾಲ್ ಬರೋದಿಲ್ಲ. ಅವ್ರಿಗೆ ಗೊತ್ತಿರುತ್ತೆ ಝೀರೋ ಬ್ಯಾಲೆನ್ಸ್ ಕಾಲ್ ಮಾಡಿ ಏನು ಪ್ರಯೋಜನ ಅಂತ. ದೊಡ್ಡ ದೊಡ್ಡದಾಗಿ ಯಾರು ಅಮೌಂಟ್ ಇಟ್ಕೊಂಡಿರ್ತಾರೆ, ಸೇವಿಂಗ್ಸ್ ಆಗಿರ್ಬೋದು, ಫಿಕ್ಸೆಡ್ ಡಿಪಾಸಿಟ್ ಆಗಿರ್ಬೋದು, ಈ ಥರ ಅವ್ರನ್ನ ಟಾರ್ಗೆಟ್ ಮಾಡೋದವರು. ಈಗ ನನಗೆ ಫೋನ್ ಬಂದಿಲ್ಲ ಅಂತಂದರೆ, ಹೌದು ನನಗೆ ಇದುವರೆಗೂ ಫೋನ್ ಬಂದಿಲ್ಲ, ಯಾಕಂದರೆ ನನ್ನ ಅಮೌಂಟ್ ನನ್ನ ಅಕೌಂಟಲ್ಲಿ ದುಡ್ಡೇ ಇಲ್ವಲ್ಲ. ಸೊ ಹಾಗಾಗಿ ಆ ಥರ ಆಗುತ್ತೆ. ಟ್ರಾಯ್ ಅಂದರೆ ನಿಮ್ಮ ನಾವು ಈ ಥರ ಭಾರತೀಯ ದೇಶದಿಂದ ಕಾಲ್ ಮಾಡ್ತಾ ಇದ್ದೀನಿ, ನಿಮ್ದು ಯಾವುದ್ಯಾವುದೋ ಇದಕ್ಕೆ ಲಿಂಕ್ ಆಗಿದೆ, ಸುಮ್ಮ ಸುಮ್ಮನೆ ದುಡ್ಡು ಕಟ್ಟಾಗುತ್ತೆ ಅಂತ ಹೇಳ್ಕೊಂಡೆಲ್ಲ ಕಾಲ್ ಮಾಡ್ತಾ ಇರ್ತಾರೆ. ಸೊ ಇದರಿಂದ ನೀವು ಜಾಗೃತಿ ಆಗಿರಬೇಕು. ಡಿಜಿಟಲ್ ಅರೆಸ್ಟ್, ವಂಚಕರು ಹೇಗೆಲ್ಲ ಕಾಲ್ ಮಾಡ್ತಾರೆ ಅಂದರೆ, ಡಿಜಿಟಲ್ ಅರೆಸ್ಟ್ ಅಂದರೆ ಸಿ ಬಿ ಐ, ಪೊಲೀಸ್, ನಾವು ಆ ಕಡೆಯವರು ಅಂದರೆ ದೊಡ್ಡ ದೊಡ್ಡ ಅಧಿಕಾರಿಗಳ ಹೆಸರುಗಳು ಹೇಳ್ಕೊಂಡು ಕಾಲ್ ಮಾಡ್ತಾರೆ ನಿಮಗೆ. ನಾವು ಅಪರಾಧ ಶಾಖೆಯಿಂದ ಕಾಲ್ ಮಾಡಿದ್ದೀರಿ, ಆದಾಯ ತೆರಿಗೆ, ಇ ಡಿ ಅಂತೆಲ್ಲ ಹೇಳ್ಕೊಂಡು ಕಾಲ್ ಮಾಡ್ತಾರೆ. ನಿಮ್ಮ ಅಕೌಂಟ್ ಡೀಟೇಲ್ಸ್ ಹೇಳಿ, ಹಾಗೆ ನಿಮಗೆ ಏನಿದು ಬರುತ್ತೆ ಅದನ್ನು ನಾವು ಸೇಫ್ ಮಾಡ್ತೀವಿ ಅಂತ ಹೇಳಿ ಎಲ್ಲ ನಿಮಗೆ ಕಾಲ್ ಮಾಡ್ತಾರೆ. ಆಗ ನೀವೇನಾದರೂ ಸ್ವಲ್ಪ ಜಾಗೃತೆ ಆಗದಿರಾ, ಒಂದು ಸ್ವಲ್ಪ ಎಡವಿದ್ರೆ ನಿಮ್ಮ ಅಕೌಂಟಲ್ಲಿರೋ ದುಡ್ಡು ಅವ್ರ ಪಾಲಾಗುತ್ತೆ. ಸೊ ಮೂರನೇದು ಬಂದು ಕುಟುಂಬದವರ ಹೆಸರಲ್ಲಿ, ಹಾಗಂದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಅನ್ನ, ಇವಾಗ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಇದ್ದಾಗ ನಮಗೆ ಈ ಥರ ಅರೆಸ್ಟ್ ಆಗಿದೆ, ಇಲ್ಲ ನೀವು ಅರೆಸ್ಟ್ ಆಗ್ತೀರಾ, ನಿಮ್ಮ ನೀವಿಷ್ಟು ದೊಡ್ಡ ಮಟ್ಟದ ಅಮೌಂಟ್ ಕಟ್ಟಬೇಕು, ನೀವು ಕಟ್ಟಿದ್ರೇ ನಾವು ಬಿಡ್ತೀವಿ ಅಂತ ಎಲ್ಲ ಹೇಳ್ಕೊಂಡು ಕಾಲ್ ಮಾಡ್ತಾರಲ್ಲ, ಒಂಥರ ಬ್ಲಾಕ್ ಮೇಲ್ ಥರ ಇದು. ಈ ಥರ ಈ ಅಮೌಂಟ್ ಕಟ್ಟಬೇಕು, ಅವ್ರು ಇನ್ನೇನ್ರಲ್ಲೋ ಸಿಕ್ಕಾಕ್ಕೊಂಡಿದ್ದಾರೆ, ನಾವು ಈ ಥರ ದೊಡ್ಡ ಕುಲಾಯ್ ಜಡ್ಜ್ ಆಫೀಸಿಂದ ಕಾಲ್ ಮಾಡ್ತಿದ್ದೀವಿ, ಒಂದು ಪೊಲೀಸ್ ಸ್ಟೇಷನಿಂದ ಕಾಲ್ ಮಾಡ್ತಿದ್ದೀವಿ ಅಂತ ಹೇಳಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಹೆಸರಲ್ಲಿ ನಿಮ್ಗೆ ಏನಾದರೂ ಕಾಲು ಮೆಸೇಜಸ್ ಬಂದಾಗ ಇಗ್ನೋರ್ ಮಾಡಿ ಆ್ಯಂಡ್ ಪೊಲೀಸ್ ಸ್ಟೇಷನ್ಗೆ ನೀವು ಹೋಗಿ ಕಂಪ್ಲೇಂಟ್ ಕೂಡ ಕೊಡ್ಬೋದು. ನೀವೇನಾದರೂ ಆಗ ಫ್ಯಾಮಿಲಿ ಮೆಂಬರ್ಸ್ಗೆ ಏನಾದರೂ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಒಂದು ಚೂರು ಕೂಡ ನೀವು ಭಯ ಬಿದ್ದರೆ ಅಲ್ಲಿಗೆ ನಿಮ್ಮ ಹಣ ಅನ್ ಕಳ್ಕೊಳ್ಳುತ್ತೆ. ಸೊ ನಾನು ಇದನ್ನು ಒತ್ತಿ ಒತ್ತಿ ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದರೆ, ಝೀರೋ ಬ್ಯಾಲೆನ್ಸ್ ಇರೋರಿಗೆ ದಿನ ಡೈಲಿ ಟ್ರಾನ್ಸಾಕ್ಷನ್ ಐನೂರು, ಆರುನೂರು, ಸಾವಿರ ಟ್ರಾನ್ಸಾಕ್ಷನ್ ಆಗೋರಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಯಾಕಂದರೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಇವ್ರ ಹತ್ರ ಏನೂ ಇಲ್ಲ ಅಂತ. ಸೊ ಲಕ್ಷಾಂತರ ರೂಪಾಯಿ ಯಾರಾದರೂ ಅಮೌಂಟ್ ಇಟ್ಕೊಂಡಿದ್ದಾರೆ ಅಂದರೆ, ಡೈಲಿ ಟ್ರಾನ್ಸಾಕ್ಷನ್ಸ್ ಜಾಸ್ತಿ ಆಗ್ತಿದೆ ಅಂದರೆ ಇವ್ರ ಹತ್ರ ಅಮೌಂಟ್ ಇದೆ, ಇವ್ರನ್ನ ನಾವು ಟ್ರೇಸ್ ಮಾಡಬೇಕು ಅಂತ ಹೇಳಿ ಅವ್ರನ್ನ ಟ್ರೇಸ್ ಮಾಡ್ತಾರೆ. ಸೊ ಅಂಥವರು ತುಂಬ ಜಾಗ್ರತೆಯಾಗಿರಬೇಕು. ಲಾಭದ ಭರವಸೆ, ನಿಮ್ಮ ಅಮೌಂಟ್ನ ಇಲ್ಲಿ ಹಾಕಿ ನಿಮಗೆ ಟ್ವೆಲ್, ಈಗ ಒಂದು ಗೌರ್ಮೆಂಟ್ ಸ ಆ್ಯಪ್ಗಳಲ್ಲೆಲ್ಲ ಹೇಗಿರುತ್ತೆ, ಒಂದು ಸಿಕ್ಸ್ ಪರ್ಸೆಂಟೇಜ್ ಏಯ್ಟ್ ಪರ್ಸೆಂಟೇಜ್ ಕೊಡ್ತೀವಿ ಅಂದರೆ ಅವರು ಸ್ಕ್ಯಾಮರ್ಸ್ ಏನು ಮಾಡ್ತಾರೆ, ನಿಮಗೆ ಫಿಫ್ಟಿ ಪರ್ಸೆಂಟೇಜ್ ಕೊಡ್ತೀವಿ, ತುಂಬ ಅಮೌಂಟ್ ಬರುತ್ತೆ, ಇದರಲ್ಲಿ ನೀವು ಹೂಡಿಕೆ ಮಾಡಿ, ನಿಮಗೆ ತುಂಬ ಒಳ್ಳೆ ಬೆನಿಫಿಟ್ ಇದೆ ಅಂತ ಹೇಳಿ ನಿಮ್ಮನ್ನು ಅವ್ರ ಕಡೆ ಎಳ್ಕೋತಾರೆ. ಆಮೇಲೆ ಅವರು ಆರಾಮಾಗಿ ದುಡ್ಡು ಹಾಕಿಸ್ಕೊಂಡು ಒಂದು ತಿಂಗಳು ಎರಡು ತಿಂಗಳು ವೆಯ್ಟ್ ಮಾಡಿಸಿ, ಇಲ್ಲ ಅಂದರೆ ಕೊಡ್ತೀವಿ ಅಂತ ಹೇಳಿ ಒಂದೇ ಸತಿ ಅಮೌಂಟ್ ಎತ್ಕೊಂಡು ಹೋಗೋ ಚಾನ್ಸಸ್ ಕೂಡ ತುಂಬಾ ಇರುತ್ತೆ. ಸೊ ಲಾಭಕ್ಕೆ ಯಾವತ್ತೂ ಅಷ್ಟೇ ತುಂಬ ಲಾಭ ಬರುತ್ತೆ, ಇಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳಿ ಮೋಸ ಹೋಗಬೇಡಿ. ಒಂದಕ್ಕಿಂತ ಎರಡು ಸತಿ ಯೋಚನೆ ಮಾಡಿ ಮಾಡಿ ನೀವು ಅಲ್ಲಿ ಕೈ ಇಡಬೇಕಾಗುತ್ತೆ. ಇನ್ನೊಂದು ಬಹುಮಾನದ ಆಫರ್. ಇಲ್ಲಿ ಇವಾಗ ಯಾವುದೋ ಒಂದು ದೊಡ್ಡ ಇದಿದೆ, ನಾವು ನಿಮಗೆ ಇಂಥ ಆಫರ್ ಕೊಡ್ತೀವಿ, ನೀವು ಈಗ ಸಾವಿರ ರೂಪಾಯಿ ಕಟ್ಟಿದ್ರೆ ನಮಗೆ ಎರಡು ಇಪ್ಪತ್ತು ಸಾವಿರ ರೂಪಾಯಿ ಆಫರ್ ಕೊಡ್ತೀವಿ ಅಂತ ಹೇಳ್ತಾರಲ್ವ. ನಾನು ಸಣ್ಣದೊಂದು ಎಕ್ಸಾಂಪಲ್ ಕೊಡ್ತಿದ್ದೀನಿ ನಿಮಗೆ. ಇವಾಗ ಸಾವಿರ ರೂಪಾಯಿ ಕೊಟ್ಟು ನಾನು ಇಪ್ಪತ್ತು ಸಾವಿರ ರೂಪಾಯಿ ಏನಾದರೂ ಐಟಮ್ ನನಗೆ ಸಿಗುತ್ತೆ ಅಂದರೆ ನಾನು ಯಾಕೆ ಹೋಗೋದಿಲ್ಲ ಅಲ್ಲಿಗೆ? ಖಂಡಿತವಾಗ್ಲೂ ನಾನು ಹೋಗ್ತೀನಿ. ಸೊ ಹಾಗೆ ನಿಮಗೆ ಈಗ ದೊಡ್ಡ ಒಂದು ಲಕ್ಷ ಕೊಟ್ಟರೆ ನಾವು ಒಂದು ಐವತ್ತು ಸಾವಿರದ್ದು ನಿಮಗೆ ಐವತ್ತು ಲಕ್ಷದ್ದು ನಿಮಗೆ ಐಟಮ್ಸ್ ಕೊಡ್ತೀವಿ, ಅದು ಕೊಡ್ತೀವಿ, ಇದು ಕೊಡ್ತೀವಿ ಅಂತ ಹೇಳಿ ನಿಮ್ಮನ್ನು ಬಹುಮಾನದ ಆಸೆಗೆ, ಗಿಫ್ಟ್ ಆಸೆಗೆ ನಿಮಗೆ ನಿಮ್ಮನ್ನು ಇದು ಮಾಡಿ ಅಲ್ಲಿ ನಿಮ್ಮ ಹತ್ರ ಇಂದ ದುಡ್ಡು ತೊಗೊಳ್ಳೋ ಚಾನ್ಸಸ್ ಕೂಡ ಇದೆ. ಸೊ ಅದನ್ನು ಕೂಡ ನೀವು ನಂಬೋ ಹಾಗಿಲ್ಲ. ಆರನೇದು ಅಶ್ಲೀಲ ವಿಡಿಯೋ. ಅಶ್ಲೀಲ ವಿಡಿಯೋ ಅಂದರೆ ಬ್ಲ್ಯಾಕ್ ಮೇಲ್. ನಿಮ್ಮ ವಿಡಿಯೋಸ್ ನನ್ನ ಹತ್ರ ಇದೆ, ನಿಮ್ಮ ಪರ್ಸ್ನಲ್ ವಿಡಿಯೋಸ್ ನನ್ನ ಹತ್ರ ಇದೆ, ಇದನ್ನು ನೆಟ್ಟಿಗೆ ಹಾಕ್ತೀನಿ, ಹಾಗೆ ಹೀಗೆ ಅಂತ ಬೆದರಿಸೋದು. ಸೊ ಇದನ್ನು ಬೆದರಿಸ್ದಲ್ಲೇ ಕೂಡ ನೀವು ಯಾವುದೇ ರೀತಿ ಒಂದು ಚೂರು ಕೂಡ ಭಯ ಬೀಳಬಾರ್ದು. ಯಾಕಪ್ಪ ಅಂದರೆ ನಮ್ಮ ಪರ್ಸ್ನಲ್ ವಿಡಿಯೋಸ್ ಅವ್ರ ಹತ್ರ ಹೇಗಿರೋಕ್ಕೆ ಸಾಧ್ಯ? ನಾವು ಫೋನಲ್ಲಿ ಏನಾದರೂ ಹ್ಯಾಕ್ ಆಗಿದೆಯಾ ಅಂತ ಚೆಕ್ ಮಾಡೋದು ಕೂಡ ಈಗ ತುಂಬಾ ನಮ್ಮ ಹತ್ರ ಟೆಕ್ನಿಕ್ಸ್ ಇದ್ದಾವೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ, ಈಗ ಎ ಐ ಕಾಲ ಆಗಿರೋದ್ರಿಂದ ನನ್ನ ಬಾಡಿ ಬಾಡಿನ ತೊಗೊಂಡೋಗಿ ಇನ್ನೊಬ್ಬರು ಫೇಸ್ ಅಂದರೆ ಬೇರೆಯವ್ರ ಬಾಡಿಗೆ ನನ್ನ ಫೇಸ್ ಹಾಕಿ ಮಾಡ್ಬೋದು ಅಂತ ಎಲ್ಲರಿಗೂ ಗೊತ್ತಿರೋ ವಿಷಯ. ಅದು ಕೂಡ ಭಯ ಬೀಳದೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಅದನ್ನೆಲ್ಲದನ್ನೂ ಸಾಲ್ವ್ ಮಾಡ್ಕೋಬೇಕು. ಈಗ ಸ್ಕ್ಯಾಮರ್ಸು ಹೊಸದಾಗಿ ಬಳಸ್ತಾ ಇರೋದು. ಯಾಕಂದರೆ ತುಂಬ ಜನ ಭಯ ಬೀಳೋದು ಏನಪ್ಪ ಅಂದರೆ, ಒಂದು ಮನೆ ಮರ್ಯಾದೆ ಹೋಗುತ್ತೆ, ನನ್ನ ವಿಡಿಯೋಸ್ ಏನಾದರೂ ಬಂದರೆ ಮನೆ ಮರ್ಯಾದೆ ಹೋಗುತ್ತೆ ಅಂತ ಅಂದ್ಕೊಂಡು, ಇನ್ನೊಂದು ಬಂದು ಯಾರಾದರೂ ಪೊಲೀಸವರೇ ಕಾಲ್ ಮಾಡಿದ್ದಾರೆ ಇಲ್ಲ ಸಿ ಬಿ I ಅವ್ರು ಕಾಲ್ ಮಾಡಿದ್ದಾರೆ ಅಂದರೆ ದಡ ದಡ ಅಂತ ಭಯ ಆಗುತ್ತೆ, ಎಂಥವ್ರಿಗೂ ಭಯ ಆಗುತ್ತೆ. ಮತ್ತು ಬಹುಮಾನದ ಆಸೆ, ಲಾಭ ಜಾಸ್ತಿ ಇದೆ, ಗಿಫ್ಟ್ ನಮಗೆ ಜಾಸ್ತಿ ಸಿಗುತ್ತೆ, ನಮ್ಮ ಕಡಿಮೆ ದುಡ್ಡಿಗೆ ಇಷ್ಟೊಂದು ಐಟಮ್ ಬರುತ್ತೆ, ಇದಕ್ಕೆಲ್ಲ ನಾವು ಮೋಸ ಹೋಗಬಾರ್ದು. ಫಸ್ಟ್ ಆಫ್ ಆಲ್ ನಾವು ಮೋಸ ಹೋಗಬಾರ್ದು. ಮೋಸ ಹೋಗದೆ ಒಂದರಲ್ಲ ಒಂದು ಸತಿ ಅಲ್ಲ ಹತ್ತು ಸತಿ ಯೋಚನೆ ಮಾಡಿ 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 ನಾವು ಅದನ್ನು ಅದ್ರ ಕಡೆ ಗಮನ ಇಡಬೇಕು. ಇನ್ನೊಂದೇನಪ್ಪ ಅಂದರೆ, ಆ ಮೊತ್ತನ ಕೂಡಿಡೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತೀವಿ ಅಲ್ವಾ ನಾವು. ಈಗ ನಾವೇ ಕೂಡಿಟ್ಟಿದ್ದಾಗಲಿ ಇಲ್ಲ ನಮಗೆ ಯಾರ ಕಡೆಯಿಂದ ಬಂದಿದ್ದಾಗಲಿ, ಈಗ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಏನಾದರೂ ಕೊಟ್ಟಿದ್ದಾರೆ ಅಂದರೆ ಅವ್ರಿಗೂ ಸುಮ್ಮನೆ ಬಂದಿರೋದಿಲ್ಲ, ಅವರು ಕಷ್ಟಪಟ್ಟು ಕೂಡಿಟ್ಟಿರೋ ದುಡ್ಡೇ ನಮಗೆ ಸೇವಿಂಗ್ಸ್ಗೆ ಅಂತ ಕೊಟ್ಟಿರ್ತಾರಲ್ವ. ಆ ಸೇವಿಂಗ್ಸ್ನ ತೊಗೊಂಡೋಗಿ ನಾವು ಇನ್ನೊಬ್ರಿಗೆ ಇಡೋ ಬಾಯಿಗಿಡೋದು ಅಂದರೆ ಅದು ಈಸಿಯಾಗಿ ಅವ್ರಿಗೆ ಹೋಗುತ್ತೆ. ಬಟ್ ನಮಗೆ ಎಷ್ಟು ಹೊಟ್ಟೆ ಉರಿ, ಸಂಕಟ, ಅವ್ರು ಕಷ್ಟಪಟ್ಟಿರೋರ್ಗೆ ಎಷ್ಟು ನೋವಿರುತ್ತೆ ಅಂತ ಇದಿರುತ್ತೆ. ಸೊ ಮಾಡೋ ಒಂದೊಂದು ನೀವೇನಾದರೂ ಮಾಡಬೇಕು ಅಂದರೆ ಒಂದಲ್ಲ ಒಂದು ಹತ್ತು ಸತಿ ಯೋಚನೆ ಮಾಡಿ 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 ಮುಂದೆ ಇಡಬೇಕು ಹೆಜ್ಜೆ. ಸೊ ಈ ವಿಡಿಯೋಯಿಂದ ನಿಮಗೆ ಸ್ಕ್ಯಾಮರ್ಸಿಂದ ಯಾವ್ಯಾವ ರೀತಿ ತೊಂದರೆ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ನಾನು ತಿಳಿಸ್ಕೊಟ್ಟಿದ್ದೀನಿ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಯಾರಿಗೆಲ್ಲ ನನ್ನ ಚಾನಲ್ನಿಂದ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆಯೇ ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿಕೆಗಳೇನಾದರೂ ಇದ್ದರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಿಮಗೆ ಏನಾದರೂ ಹೊಸ ವೀಡಿಯೋಸ್ ಬೇಕು ಅಂದರೆ ನನಗೆ ಕಾಮೆಂಟ್ ಮುಖಾಂತರ ತಿಳಿಸ್ಬೋದು. ನಾನು ವೀಡಿಯೋಸ್ ಮಾಡಿ ಹಾಕಿ ಖಂಡಿತವಾಗ್ಲೂ ಹಾಕ್ತೀನಿ, ಟ್ರೈ ಎಲ್ಲ ಖಂಡಿತವಾಗ್ಲೂ ವೀಡಿಯೋಸ್ ಹಾಕ್ತೀನಿ. ಹಾಗೆಯೇ ನನ್ನ ಚಾನಲಲ್ಲಿ ನಿಮಗೆ ಸುಮಾರು ಥರ ವೀಡಿಯೋಸ್ ಸಿಗುತ್ತೆ. ಡೈಲಿ ವ್ಲಾಗ್ಸ್ ಆಗಿರ್ಬೋದು, ಅಡುಗೆ ವೀಡಿಯೋಸ್ ಆಗಿರ್ಬೋದು, ನಾವು ಆಚೆ ಹೋಗಿರೋ ವೀಡಿಯೋಸ್ ಆಗಿರ್ಬೋದು, ಸೇವಿಂಗ್ಸ್ ವೀಡಿಯೋಸ್ ಆಗಿರ್ಬೋದು, ಎಲ್ಲ ಥರ ವೀಡಿಯೋಸ್ ಹಾಕಿದ್ದೀನಿ. ನನ್ನ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೊಂದು ವೀಡಿಯೋ ಜೊತೆ ನಾನು ನಿಮ್ಗೆ ಸಿಗ್ತೀನಿ. Thank you so much. Love you all. Bye bye.